ಎಲ್ರಿಗೂ ನಮಸ್ಕಾರ. ಡೈಲಿ ವಿಡಿಯೋ ಮಾಡ್ತೀವಲ್ಲ, ಆದ್ರೆ ಇವತ್ತ ಹಾವು ಹಿಡ್ಕೊಂಡಿಲ್ಲ. ಇದು ಭಾಳ ಸ್ಪೆಷಲ್ ವಿಡಿಯೋ. ಯಾಕಂದ್ರೆ ಈ ವಿಡಿಯೋ ಪ್ರತಿಯೊಬ್ಬರು ನೋಡ್ಲೇಬೇಕಾಗುತ್ತ. ಏನಪ್ಪಾ ಅಂದ್ರ ಕಾಮನ್ ಕ್ರೇಟ್ ಅಂತ ಹಾವ ಹೇಳ್ತಿದ್ ನಾನು, ಭಾಳ ಸಲ ಹೇಳಿದ್ದೀನಿ, ಆದ್ರ ಹೇಳಿ ತೋರ್ಸಿರ್ಕಿಲ್ಲ. ಕನ್ನಡ ಒಳಗೆ ಇದಕ್ಕ ಕಟ್ ಹಾವು ಅಂತಾರ. ಇವತ್ತ ಕಾಮನ್ ಕ್ರೇಟ ಹಾವು ಹಿಡ್ಕೊಂಡ್ ಬಂದೇವಿ. ಅದು ಇಲ್ಲೇ ನಮ್ಮ ಸವದತ್ತಿ ತಾಲೂಕು ಊರುಗಳ್ದಾಗ, ಗ್ರಾಮೀಣ ಭಾಗದಾಗ ಎಲ್ಲಾ ಕಡೆ ಇರ್ತೈತೆ. ಇದು ಏನಪ್ಪಾ ವಿಶೇಷ ಅಂದ್ರ, ನಮ್ಮ ಭಾರತ ದೇಶದಾಗ ಹಾವು ಕಡ್ಸ್ಕೊಂಡ್ ಸಾಯ್ತಾರಲ್ಲ, ಅದ್ರ ಎಪ್ಪತ್ ಪರ್ಸೆಂಟ್ ಈ ಕಾಮನ್ ಕ್ರೇಟ್ ಹಾವು ಐತಲ್ಲ, ಅದೇನೈತಲ್ಲ, ಇದ ಹಾವಿಂದನ ಕಡ್ಸ್ಕೊಂಡ್ ಸಾಯ್ತಾರ. ಎಪ್ಪತ್ ಪರ್ಸೆಂಟ್ ಹಾವ ಕಡ್ಸ್ಕೊಂಡ್ ಸಾಯೋರ ಈ ಕಾಮನ್ ಕ್ರೇಟ್ ಅಂದ್ರೆ ಕಟ್ ಹಾವಿಂದ ಕಡ್ಸ್ಕೊಂಡ್ ಸಾಯ್ತಾರ. ಆಲ್ಮೋಸ್ಟ್ ಇದು ಗ್ರಾಮೀಣ ಭಾಗದಾಗ ಭಾಳ ಇರ್ತೈತೆ, ಸಿಟಿ ಒಳಗ ಇರ್ತೈತೆ, ಆದ್ರೆ ಜಾಸ್ತಿ ಗ್ರಾಮೀಣ ಭಾಗ ಒಳಗ ಇರ್ತೈತೆ. ರಾತ್ರಿ ಹೊತ್ತಿನಾಗ ಬರ್ತೈತೆ. ಇದ ಕಡ್ದ್ ಹೋಗಿದ್ದು ಗೊತ್ತಾಗಂಗಿಲ್ಲ, ಯಾಕಂದ್ರೆ ಅಷ್ಟು ಸಣ್ಣ ಹಾವು ಇರ್ತೈತೆ. ಮತ್ತ್ ಇದ್ರ ಹಲ್ಲು ಇರ್ತಾವಲ್ಲ, ಭಾಳ ಸಣ್ಣ ಇರ್ತಾವ. ಸೊಳ್ಳೆ ಕಡದ್ರ ನಮ್ಗೆ ಗೊತ್ತಾಕೈತೆ. ಆದ್ರೆ ಇದು ಕಾಮನ್ ಕ್ರೇಟ್ ಹಾವು ಐತಲ್ಲ, ಇದು ಕಡ್ದಿದ್ದು ಗೊತ್ತಾಗಂಗಿಲ್ಲ. ಇನ್ನೊಂದ್ ಏನಪ್ಪಾ ವಿಶೇಷಪ್ಪ ಅಂದ್ರೆ, ಇದ್ರದ ನಾಗರ ಹಾವ ಒಂದ್ ಹತ್ತು ಜನಕ್ಕೆ ಕಡಿತಂದ್ರ ಅದ್ರೊಳಗ ಒಂದ್ ಮೂರ್ ಜನ ಸಾಯ್ಬೋದು, ಏಳು ಜನಕ್ಕ ಡ್ರೈ ಬೈಟ್ ಆಕೈತಿ, ಅಂದ್ರ ವಿಷ ಬಿಡಂಗಿಲ್ಲ. ಆದ್ರೆ ಇದು ಕಾಮನ್ ಕ್ರೇಟ್ ಹಾವು ಐತಲ್ಲ, ಹತ್ತು ಜನಕ್ಕೆ ಕಡಿತಂದ್ರ ಹತ್ತು ಜನ ಸಾಯ್ತಾರ. ಅಂದ್ರೆ ಎಲ್ಲಾರ್ಗು ಸೇಮ್ ಪಾಯ್ಸನ್ ಬಿಡತೈತೆ. ಮತ್ ಇನ್ನೊಂದ್ ಅಂದ್ರೆ ಕಡ್ದಿದ್ದ ಗೊತ್ತಾಗಂಗಿಲ್ಲ. ಆಲ್ಮೋಸ್ಟ್ ಅದ ರಾತ್ರಿ ಹೊತ್ತು ಬಂದ ಈ ಹಾಸಿಗೆಗಳು ಪಾಪಗಳು ಮಕ್ಕೊ ಮಕ್ಕೊಂದಿರ್ತಾವಲ್ಲ, ಅವ್ರಿಗೆಲ್ಲ ಕಡ್ದು ಹೋಗ್ಬಿಡ್ತೈತಿ. ಕಡ್ದು ಹೋಗಿದ್ದು ಗೊತ್ತಾಗಂಗಿಲ್ಲ. ಬಟ್ ಏನಂದ್ರೆ ಕಡ್ದದಕ್ಕೆ ಕಡ್ಸ್ಕೊಂಡ್ ಮೇಲೆ ಕಾಮನ್ ಕ್ರೇಟ್ ಕಡ್ಸ್ಕೊಂಡ ಆಲ್ಮೋಸ್ಟ್ ಬದುಕೋ ಚಾನ್ಸಸ್ ಭಾಳ ಅಂದ್ರೆ ಭಾಳ ಕಡಿಮೆ ಇರ್ತೈತಿ. ಅದಕ್ಕೋಸ್ಕರ ಇದನ್ನ ಹಾವ ಹಿಡಿಯೋರ್ ಸಕಟ ಹಿಡಿಬೇಕಾರ ಭಾಳ ಯೋಚನೆ ಮಾಡ್ತಾರ. ಇದನ್ನ ಬಿಟ್ಟ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀವಿ ನೋಡ್ರಿ.
ಫೋನ್ ಇನ್ನಟ್ ಅದಕ್ಕೆ ಹೋಗ್ಯಾನ.
ವಯಸ್ಸು ಕಮ್ಮಿ ಮಾಡ್ಸಿದ್ವಿ. ಬ್ಲ್ಯಾಕ್ ಕೋಬ್ರಾ.
ಈ ವಿಡಿಯೋ ಅನಾಹುತ ಬಂತು ಜಸ್ಟ್. ಹ್ಮ್.